ಕಲೆಗೆ ಬೆಲೆ ಎಲ್ಲಿದೆ ಅಂದರೆ ಅಂಗನವಾಡಿ ಕಾರ್ಯಕರ್ತನ ಒಳಗೆ ಬಿಟ್ಟವ್ರಾ, ಇಲ್ಲ ಆಂಬುಲೆನ್ಸ್ ಓಡೋನ್ ಬಿಟ್ಟವ್ರಾ, ಇವನು ಆಟೋ ಓಡಿಸೋರು ಬಿಟ್ಟವ್ರಾ, ಕ್ಯಾಬ್ ಓಡಿಸೋರು ಬಿಟ್ಟವ್ರಾ, ಯಾರೋ ಸ್ಪೋರ್ಟ್ಸ್ ಮ್ಯಾನ್ ಬಿಟ್ಟವ್ರಾ, ಸ್ಟೇಟಲ್ಲಿ ಗೆದ್ದಿರೋನು, ನ್ಯಾಷನಲ್ ಲೆವೆಲ್ ಗೆದ್ದಿರೋನು, ಇಲ್ಲಾಂದರೆ ಯಾರನ್ನ ಒಳ್ಳೊಳ್ಳೆ ಇದು ಏನಪ್ಪ ಜನಪದ ಆಡೋರ್ನ ಯಾರನ್ನ ಒಳಗೆ ಬಿಟ್ಟಿದ್ದಾರ? ಯಾರೂ ಇಲ್ಲ. ಇವ್ರಿಗೆ ಯಾರಿಗೆ ತಗ್ದಂಗೆ ಅವರು ಅಂಥವ್ನ ಒಳಗೆ ಬಿಟ್ಟವ್ರೆ. ಸಮಾಜಕ್ಕೆ ಏನು ಕೊಡುಗೆ? ಸೀರಿಯಲ್ ನೋಡಿ ನೋಡಿ ಬೇಜಾರಿದೆ ನಮಗೆ. ಅದ್ರಲ್ಲಿ ಇವಾಗ ಎತ್ಕೊಂಬಂದು ಅಂಥವ್ರನ್ನ ಹಾಕ್ಕೊಂಡವ್ರು ನಮಗೇನು ನೋಡೋಕ್ಕೆ ಬೇರೆ ಇದಿಲ್ವಾ? ಹೊಸಾರು ಕರ್ಕೊಂಬನ್ನಿ, ಬಡವ್ರು ನೋಡ್ಸಿ. ನಾನು ಬಡವ ಬಡವ, ನಾನು ರೈತನ ಮಗ ಅನ್ನೋ ಹೇಳೋದು ಬೇಕಲ್ಲ, ಸ್ಟೇಜ್ ಮೇಲೆ ಬುಲ್ಡೆ ಬಿಡೋದು ಬೇಡ. ನಿಜವಾದಂಥ ರೈತನ ಮಗನ ಅಲ್ಲಿ ಬಿಡ್ರಿ, ನಿಜವಾದಂಥ ಬಡವ್ರನ್ನ ಬಿಡ್ರಿ, ಗುಟ್ಲಾಗಿರೋನ್ ಕರ್ಕೊಂಡೋಗಿ ಬಿಡ್ರಿ, ಪೌರ ಕಾರ್ಮಿಕರನ್ನ ಅವ್ರು ಯಾರನ್ನ ಒಬ್ಬನ ಬಿಡಿ. ಈ ಸರಿ ಮಾಡಿರೋ ಬಿಗ್ ಬಾಸಲ್ಲಿ 100ಕ್ಕೆ 80% ಯಾರೂ ನಮ್ಗೆ ಇದಾಗಿಲ್ಲ. ನಾನು ಮೊನ್ನೆ ಅವ್ರ ಪ್ರೆಸ್ ಮೀಟ್ ನೋಡ್ತಾ ಇದ್ದೆ, ಯಾರೋ ಬಿಗ್ ಬಾಸಲ್ಲಿ ಬಡವ್ರು ಕರ್ಕೊತೀವಿ, ಅದಕ್ಕೆ ಅರ್ಹತೆ ಇರೋಂಥವ್ರು ತಗೊತೀವಿ ಅಂತ ಹೇಳಿದ್ರು. ಎಲ್ಲಿ ತೊಗೊಂಡಿದ್ದಾರೆ? ಎಲ್ಲೂ ತೊಗೊಂಡಿಲ್ಲ, ಎಲ್ಲ ಇರೋನ್ ತೊಗೊಂಡವ್ರೆ. ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ದುಡ್ಡಿರಬೇಕು, ಒಂದು 2-3 ಕೋಟಿ ರೂಪಾಯಿ ಚೈನ್ ಹಾಕಿರಬೇಕು, ಜೈಲ್ಗೆ ಹೋಗಿರಬೇಕು, ಇಂಥವ್ರನ್ನ ಅಲ್ಲಿ ತೊಗೊತಾರೆ. ಎಲ್ಲಿ ತೊಗೊಂಡಿದ್ದಾರೆ ರಾಜ್ಯದಲ್ಲಿ? ಎಲ್ಲೂ ತೊಗೊಂಡಿಲ್ಲ. ಪರ ಹೋರಾಟದವ್ರ ಪಕ್ಕದಲ್ಲಿರಲಿ, ನಮಗೆ ದಿನನಿತ್ಯ ಈ ನಾಡಿನ ಪರವಾಗಿ ಹೋರಾಟ ಮಾಡೋದು ಕೆಲಸ ಇದ್ದೇ ಇರುತ್ತೆ, ಅದು ಸೆಕೆಂಡ್ರಿ. ಇಲ್ಲಿ ಈ ನಾಡಿನಲ್ಲಿ ಒಬ್ಬ ರೈತನ ಕೊಟ್ಟವ್ರಾ? ಇಲ್ಲ. ಒಬ್ಬ ಅಂಗನವಾಡಿ ಕಾರ್ಯಕರ್ತ ಕೊಟ್ಟವ್ರೇನ್ರಿ ಒಬ್ಬ ಹೆಣ್ಮಗುಗೆ? ಕೊಟ್ಟವ್ರ? ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಕೊಟ್ಟಿದ್ದಾರಾ? ಇಲ್ಲ. ಒಬ್ಬ ಕವಿಗಳಿಗೆ ಯಾರಿಗಾನ ಕರೆದು ಕೊಟ್ಟಿದ್ದಾರೆ ಚಾನ್ಸು? ಇಲ್ಲ. ಇನ್ನೆಂಥ ಪ್ರತಿಭೆಗಳನ್ನ ಅವರಲ್ಲಿ ಒಳಗಡೆ ನಾವು ನಿರೀಕ್ಷಿಸ್ಬೋದು? ಎಲ್ಲ ಅದೇ ಸೀರಿಯಲ್ ಆಗಿರೋರ್ನ ಡೈಲಿ ನೋಡಿ ನೋಡಿ ಬೇಜಾರಾಗೈತೆ ಆ ಸೀರಿಯಲ್ ಆಗಿರೋರ್ನ, ಅವ್ರನ್ನ ಎತ್ಕೊಂಬಂದು ಇಕ್ಕೊಂಡವ್ರೆ. ಅದರಲ್ಲಿ ಬೆಳಗ್ಗೆ ಒಂದು ಹೇಳಿಕೆ ಕೊಡ್ತಾನೆ, ಸಂಜೆ ಒಂದು ಹೇಳಿಕೆ ಕೊಡ್ತಾನೆ ಲಾಯರ್ ಜಗದೀಶ್, ಅವನು ಒಳಗಡೆ ಹಾಕ್ಕೊಂಡವ್ರೆ. 7 ಕೋಟಿ ರೂಪಾಯಿ ಸೀಟ್ ಕೊಡಿಸ್ತೀನಿ, ಪಕ್ಷದಲ್ಲಿ ಸೀಟ್ ಕೊಡಿಸ್ತೀನಿ ಅಂದ್ಬಿಟ್ಟು 7 ಕೋಟಿ ರೂಪಾಯಿ ತಿಂದಾಕ್ಬಿಟ್ಟು ಅದೇನೋ ತಿಂದ ಸ್ಕ್ಯಾಮಲ್ಲಿ ಜೈಲ್ಗೆ ಹೋಗಿ ಬಂದಿರೋದು. ಇದು ಏನು ಯಾವುದೋ ಒಂದು ಏನಪ್ಪ ಚೈತ್ರನೋ ಕರ್ಕೊಂಡವ್ರೆ. ಆಮೇಲೆ 2-3 ಕೋಟಿ ರೂಪಾಯಿ ಚೈನ್ಗಳು ಹಾಕಿರೋನು ಕರ್ಕೊಂಡವ್ರೆ. ಬಡಬಗ್ರಿಗೆ ಎಲ್ರಿ ಇದೆ ನ್ಯಾಯ? ಸುಮ್ಮನೆ ಹೇಳೋದು. ಇವರು ವೇದಿಕೆ ಮೇಲೆ ನಿನ್ನೆ ಮೊನ್ನೆ ನೋಡಿದೆ, ಎಲ್ಲ ನಾನು ಬಡವ್ರ ಮಕ್ಕಳು, ನಾವು ಮೇಲೆ ಇದೊಂದು ಡೈಲಾಗ್ ಕಲ್ತ್ಕೊಂಬಿಟ್ಟವ್ರೆ, ನಾನು ರೈತನ ಮಗನು, ನಾನು ಬಡವನ ಮಗನು. ನಿಜವಾದ ಬಡವನು ಗುಡ್ಸ್ಲಾಗವನೆ, ನಿಜವಾದ ರೈತನು ಹೊಲ್ದಲ್ಲ ಅವನೇ. ಇವ್ರು ಯಾವ ಪಾರ್ಟಿ ರೈತರು, ಯಾವ ಪಾರ್ಟಿ ಬಡವರು ಗೊತ್ತಾಗ್ತಾ ಇಲ್ಲ. ದರ್ಶನ್ ಅವ್ರಿಗೆ ರಾಜ್ಯಾದ್ಯಂತ ಫ್ಯಾನ್ಸ್ಗಳು ಅವರೇ. ನಾವು ಏನು ಜಗದೀಶ್ಗೆ ಹೇಳಿಲ್ಲ ನೀನು ಕರ್ಕೊಂಬಪ್ಪ ಅಂತ ಹೇಳಿಲ್ಲ. ಮನೆಯವ್ರು ಅವರೇ, ಲಾಯರ್ ಅವರೇ, ಬಿಡ್ಸ್ಕೊಂಬರ್ತಾರೆ, ಫ್ಯಾನ್ಸ್ಗಳು ಅವರೇ. ನೀನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ಬಿಟ್ಟು ಹೋಗೋಕ್ಕಲ್ಲಿ ಏನು ನಿಂಗೆ ಸಿಗ್ನಲ್ ಬಂದ ಮೇಲೆ ದರ್ಶನ್ ಅವ್ರ ಹೆಸ್ರು ಹೇಳ್ಕೊಂಡು ಐಪಿಗೆ ಬಂದು ಮುಂದೆ ಒಂದು ಮಾತಾಡಿ, ತಿರ್ಗಾ ಉಲ್ಟಾ ಒಂದು ಮಾತಾಡಿ ನೀನು ಬೇಳೆ ಬೇಯಿಸ್ಕೊಂಡಿರೋದು ನೀನು. ನೀನು ಫ್ರೀಡಮ್ ಪಾರ್ಕಲ್ಲಿ ನಿನಗೆ ಮಾಡೋಂಥ ಅಭಿಮಾನಿಗಳು ಯಾರೂ ಹೇಳಿಲ್ಲ. ನೀನು ತಾಕತ್ತಿರ ಮಾಡು, ಕರ್ಸೋ ಒಂದು 500,000 ಜನ ಕರ್ಕೊಂಡು ಕುಂತ್ಕೊಳ್ಳಯ್ಯ. 50,000ನೇ ಬರ್ಬೇಕಾ ಜನ ಅಲ್ಲಿ? ರಾಜ್ಯಾದ್ಯಂತ ಅವರೇ ದರ್ಶನ್ ಫ್ಯಾನ್ಸ್ಗಳು. ನಿನಗೆ ತಾಕತ್ತಿಲ್ವಾ? 10 ಜನ 20 ಜನ ಹೋಗಿ ನಿಂತ್ಕೊಂಡು ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಲ್ಲ, ನಿನಗೆ ಅವಮಾನ ಆಗಬೇಕು. ಫ್ಯಾನ್ಸ್ ಯಾವತ್ತೂ ಅಷ್ಟೇ, ಫ್ಯಾನ್ಸ್ ಇವಾಗ ಅವರೇ, ನಾಳೆನವರೇ, ಅವ್ರು ಬಂದಮೇಲೆ ಅವರೇ. ನೀನೇನು ಹೇಳ್ಕೊಡೋದು ಬೇಕಾಗಿಲ್ಲ. ದರ್ಶನ್ ಫ್ಯಾನ್ಸು ಯಾವತ್ತು ಇದ್ದೇ ಇರ್ತಾರೆ. ನೀನು ಬೇಳೆ ಬೇಯಿಸ್ಕೊಳಕ್ಕೆ ಬಂದಿದ್ಯಾ, ಬಂದು ನಿನ್ನ ಕೆಲಸ ಮುಗಿತೆ, ಬಿಗ್ ಬಾಸ್ಗೆ ಹೋಗಿದ್ಯಾ. ಕರ್ಕೊಂಬರಕ್ಕೆ ನೀನು ಯಾರು? ಅವ್ರ ಮನೆಯವ್ರು ಅವರೇ.
ಬಂದಮೇಲೆ ಫ್ಯಾನ್ಸ್ಗಳವ್ರೆ ಕರ್ಕೊಂಬರ್ತಾರೆ. ನಿಂದೇನು ಅವಶ್ಯಕತೆ ಇಲ್ಲ, ನೀನು ಬೇಳೆ ಬೇಯಿಸ್ಕೊಳಕ್ಕೆ ಬಂದಿದ್ಯಾ? ಮಾತಾಡಿದ್ರೆ ನಾನೇ ನಾನೇ ಅಂತ ಹೇಳ್ತಿಯಲ್ಲ ನೀನು. ಏನು ನಿಂದೇನು ಮಾಡಿದ್ಯಾ? ಎಲ್ಲ ಸ್ಕ್ಯಾಮ್ದು ಮಾತಾಡ್ತ್ಯಾ, ಎಲ್ಲರ ಬಗ್ಗೆನೂ ಮಾತಾಡ್ತ್ಯಾ, ಆಮೇಲೆ ಯಾವುದು ನೀನು ಅದನ್ನು ರಿವೀಲ್ ಮಾಡೋದೇ ಇಲ್ಲ, ಪ್ರೂಫು ನೋಡ್ಸಲ್ಲ ನೀನು. ಸುಮ್ಮನೆ ಹಂಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಮುನಿ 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 ಅಂತ ಮಾತಾಡಿ. ಎಲ್ಲಪ್ಪ ಮುನಿ ಅವ್ರದ್ದು ಏನಪ್ಪ ಐತೆ ತೆಗಿ. ದರ್ಶನ್ ಬಗ್ಗೆ ಅವ್ರು ಮಾತಾಡ್ತೀಯ, ಬೆಳಗ್ಗೆ ಒಂದು ಹೇಳಿಕೆ ಕೊಡ್ತೀಯ, ಸಂಜೆ ಒಂದು ಹೇಳಿಕೆ ಕೊಡ್ತೀಯ, ನಿನ್ನ ಹೇಳಿಕೆ ಮೇಲೆ ನೀನೇ ನಿಲುವಿಲ್ಲ ನಿನಗೆ. ಫಸ್ಟು ಸಂಸ್ಕಾರ ಕಲಿಯೋ ಜಗದೀಶ್. ಏಯ್ ಹುಚ್ಚಿನ ಥರ ಮೊದಲು ನೀನು ಜೈಲ್ಗೆ ಹೋದಾಗ ನಾವು ಹೋರಾಟ ಮಾಡಿದ್ದೀವಿ ವಿಧಾನಸೌಧ ಮುಂದೆ, ವಿಧಾನಸೌಧ ಮುಂದೆ ನಿನ್ನ ಪರವಾಗಿ ಹೋರಾಟ ಮಾಡಿದ್ದೀವಿ. ಅದೇ ಇತ್ತೀಚೆಗೆ ನಿನ್ನ ನಡವಳಿಕೆ ಹೆಂಗಿದೆ ಅಂದರೆ ಯಾರ್ಯಾರ್ದೋ ಮಾತಾಡ್ತೀಯ, ರಾಜ್ಯ CM ಮೇಲೆ ಗೌರವ ಇಲ್ಲ. ಒಂದು ತೂಕವಾಗಿ ಮಾತಾಡು, ಒಂದು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಈ ರಾಜ್ಯದಲ್ಲಿ DGPಗಳವ್ರೆ, ಕಮಿಷನರ್ ಇದೆ, ಪೊಲೀಸವ್ರ ಬಗ್ಗೆ ನೀನು ಹೇಳ್ಸ್ಕೊಂಡು ಮಾತಾಡ್ತೀಯ ಅಂದರೆ ಸಮಾಜ ಹೆಂಗೆ ನಿನ್ನ ನಂಬೋದು ನಾವು? ಕಾನೂನು ಕಾಪಾಡೋಂಥದ್ದು ಈ ದೇಶದಲ್ಲಿ ಜಡ್ಜ್ ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ಪೊಲೀಸವ್ರು ಇರ್ಬೋದು, ಡಾಕ್ಟ್ರುಗಳಿರ್ಬೋದು, ರೈತರಿರ್ಬೋದು, ಇವ್ರಿಗೆಲ್ಲ ಒಂದು ಗೌರವ ಇರುತ್ತೆ. ಆದಿ ಬೀದಿನಲ್ಲಿ ಮಾತಾಡೋವಂಥದ್ದಲ್ಲ ನೀನು. ಪೊಲೀಸವ್ರ ಬಗ್ಗೆ ಹೆಂಗೆ ಮಾತಾಡ್ತಾ ಇದ್ದೀಯ ನೀನು? ನಿನ್ನ ಮನೆ ಮುಂದೆ ಅವರು PC ಓಡಾಡ್ರೆ ನಿನ್ಗೆ ರಕ್ಷಣೆ, ಪೊಲೀಸವ್ರನ್ನ ಬೈತೀಯನ ನೀನು? ಏ ಜಗದೀಶ್, ಜಗ್ಗಿ ಜಗಿ ಜಗಿ ಜಗದೀಶ್, ಬಿಗ್ ಬಾಸ್ ಜಗದೀಶ್, ಬಿಗ್ ಬಾಸ್ಗೆ ಹೋಗೋಕ್ಕೆ ನಾಟಕಗಳಾಡ್ತಾ ಇದ್ದೀಯ ನೀನು? ಹೋಗಿದ್ಯಾ ನೀನು? ಹೋಗಿ ಮಾಡು.
ಅದು ಮುಂಚೆನೆ ಗೊತ್ತಿತ್ತ ಇವ್ರಿಗೆ?
ಮುಂಚೆ ಗೊತ್ತಿತ್ತೋ ಇಂಚೆ ಗೊತ್ತಿತ್ತೋ ಗೊತ್ತಿಲ್ಲ. ನೀನು ಲೈಮ್ ಲೈಟ್ಗೆ ಬಂದಿದ್ದು ದರ್ಶನ್ ಹೆಸರ್ಕೊಂಡು ನೀನು ಬೇಳೆ ಬೇಯಿಸ್ಕೊಂತ ಲೈ. ಅಭಿಮಾನಿಗಳು ಹಂಗೆ ಇದೀವಿ ನಾವು. ನಾನು ಹೋರಾಟಗಾರನು, ನಿನ್ನಂಗೆ ಬೇಳೆ ಬೇಯಿಸ್ಕೊಳಕ್ಕೆ ದರ್ಶನ್ ಹೆಸರು ಎತ್ಕೊಂಬಂದಿಲ್ಲ. ಅಲ್ಲಿ ಏನೋ ಒಂದು ಇಕ್ಚ ಕ್ರಾಸ್ ಚೆಕ್ ಇಕ್ಚ, ಅಲ್ಲೊಂದು ಕ್ರಾಸ್ ಇಕ್ಚ, ನಿನಗೇನು ಗೊತ್ತಿರಲ್ಲ. ಇಲ್ಲ ನಿನ್ಗೆ ಅಷ್ಟಿದ್ರೆ ಬಿಡುಗಡೆ ಮಾಡು ನಿನ್ನ ಡಾಕ್ಯುಮೆಂಟ್ಗಳು, ಆವಾಗ ನೀನು ನಂಬ್ತೀವಿ.
ಏನು ವೋಟಿಂಗ್ಗೋಸ್ಕರ ಸುಮ್ಮನೆ ಡ್ರಾಮಾ ಮಾಡ್ತಾ
ಬೀಳ್ಬೇಕಲ್ಲ, ಯಾರೇ ಆಗಲಿ ದರ್ಶನ ಹೇಳ್ಕೊಂಡೇ ಬೆಳೆಯೋದು. ಇವಾಗ ದರ್ಶನ ಹೇಳ್ಕೊಂಡು ಏನಕ್ಕೆ ಬಂದ್ರೆ ವೋಟಿಂಗ್ ಬೀಳಲಿ ಅಂದ್ಬಿಟ್ಟು ಲಾಸ್ಟಲ್ಲಿ ಹೋಗೋ ಟೈಮಲ್ಲಿ ಉಲ್ಟಾ ಹೊಡೆದ್ಬಿಟ್ಟು ಹೋದ. ನೀನು ಯಾರೋ ಹೋರಾಟ ಮಾಡೋದಿಲ್ಲ ಇದು ಫ್ರೀಡಮ್ ಪಾರ್ಕಲ್ಲಿ, ನಿನ್ನ ಮೇಲೆ ನಿನ್ನ ನಂಬಿಕೆ ಇಲ್ಲೇನ? 11 ಲಕ್ಷ ಫಾಲೋವರ್ಸ್ ಅವ್ರು ಅಂದ್ಬಿಟ್ಟು ಹೇಳಿದ್ಯಲ್ಲ, ಒಂದು 50,000 ಕರ್ಕೊಂಬಂದು ಕುಂತ್ಕೊಳಕ್ಕಲ್ಲ ನಿನಗೆ. ನಾವು ನೀರು ಪೆಂಡೋಳು ಇವೆಲ್ಲ ಹಾಕ್ಬೇಕೇನ? ಹೋರಾಟ ಮಾಡೋರು ಎಲ್ಲಿರೋನು ಒಬ್ಬನೇ ನಿಂತ್ಕೊಂಡು ಮಾಡ್ಬೋದು, 100 ಜನ ನಿಂತ್ಕೊಂಡು ಮಾಡ್ಬೋದು. ನಿನ್ನ ಹೋರಾಟ ನಮ್ಗೆ ಬೇಕಾಗಿಲ್ಲ. ಅಲ್ಲಿ ಹೋಗಿ ವೇದಿಕೆ ಮೇಲೆ ಹೇಳ್ತಾ ಇದ್ಯಾ ಸುದೀಪ್ ಅಣ್ಣನ ಮುಂದೆ, ನಾನು ಈ ಜನಕ್ಕೆ ನಾನು CM ಆಗಬೇಕು, PM ಆಗಬೇಕು, ನಾನು ಭರವಸೆ ಕೊಡ್ತೀನಿ ಮಹಿಳಾ ಎಷ್ಟು ಹೋರಾಟ ಮಾಡಿದ್ಯಾ ನೀನು ಜಗದೀಶ್? ಎಷ್ಟು ಹೋರಾಟ ಮಾಡಿದ್ಯಪ್ಪ ನೀನು? ಯಾವ ಹೋರಾಟ ನೋಡೇ ಇಲ್ಲ ನಾವು. ನ್ಯಾಯಕ್ಕೆ ಪರವಾಗಿ ನೀನು ಹೋರಾಟ ಮಾಡಿದ್ದು ನಾವು ನೋಡೇ ಇಲ್ಲ. ಇದೇನು ಹೋರಾಟನೂ ಫೇಸ್ಬುಕ್ಕಲ್ಲಿ ಹಿಂಗಿಕ್ಕೋ ಏಯ್ ಐ ಓ ಆ ಅಷ್ಟೇ ನಿಂದು. ನಿಂದು ಯಾವುದೋ ಬೀದಿಗೆ ಬಂದು ಇಲ್ದು ಹೋರಾಟ ಮಾಡಿದ್ದು ನಾವು ನೋಡೇ ಇಲ್ಲ, ಮುಂದಕ್ಕೂ ನೋಡಲ್ಲ. ನೀನೇನೇನು ಫೇಸ್ಬುಕ್ ಲಯನ್ ನೀನು ಅಷ್ಟೇ, ಫೇಸ್ಬುಕ್ ಮಾತ್ರ ಸೀಮಿತ ಅಷ್ಟೇ ನೀನು.
ಜಗದೀಶ್ ಅವರು ದರ್ಶನ್ ಅರೆಸ್ಟ್ ಆಗಿದ್ರಲ್ಲ, ಅವಾಗ ಒಂದು ವಿಡಿಯೋನು ಮಾಡಿ ಬಿಟ್ಟಿರ್ಲಿಲ್ಲ ಅವರು.
ಹ್ಞೂ ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಏನಂತಂದ್ರೆ ಒಂದು ತಿಂಗಳಿಂದ ಈಗಿಂದ ಎತ್ಕೊಂಡವ್ರು ಏನಕ್ಕೆ ಮಾತಾಡ್ತಾವ್ರೆ ಅಂತ ಗೊತ್ತಾಗ್ಲಿಲ್ಲ.
ಅವ್ನು ಜಗದೀಶ್ ಏನು ಗೊತ್ತಾ, ಒಂದು ನಿಮಿಷ ಕೇಳಿ, ದೊಡ್ಡ ದೊಡ್ಡವ್ರಿಗೆ ಕಲ್ಲು ಹೊಡಿತಾನೆ, ಕಲ್ಲು ಹೊಡೆದ್ಬಿಟ್ಟು ಸುಮ್ಮನೆ ಪ್ರಚಾರ ತಗೊಂತ ಪ್ರಚಾರದ ಗೀಳು ಅಷ್ಟೇ ಅವನು. ದರ್ಶನ್ ಅವ್ರು ಹೋದಾಗ ಅವಾಗಿಂದ ಇದ್ದಿಲ್ಲ, ಇವ್ನು ಬಿಗ್ ಬಾಸ್ಗೆ ಅವ್ನು ಸೆಲೆಕ್ಟ್ ಆಗಿ ಒಳೊಳಗೆ ಏನು ನಡೀತಾ ಗೊತ್ತಿಲ್ಲ, ಅವಾಗಿಂದ ಲೈಮ್ ಲೈಟ್ ಬರೋಕ್ಕೆ ಯಾವುದೋ ಅವನಿಗೆ ಸ್ಟೇಟಲ್ಲಿ ಯಾವ ಸುದ್ದಿ ಇರ್ತೈತೆ ನೋಡ್ತಾನೆ, ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ದರ್ಶನ್ ಅವ್ರದ್ದು ಇದಕ್ಕೆ ಬಂದ ಹೊರ್ತನು ಅವನಿಂದ ಏನು ದರ್ಶನ್ಗೆ ಏನು ಉಪಯೋಗ ಇಲ್ಲ. ದರ್ಶನ್ ಪರವಾಗಿ ಇಡೀ ಕರ್ನಾಟಕದಲ್ಲಿ ಅಭಿಮಾನಿಗಳಿದ್ದೀವಿ, ಅವ್ರ ಮನೆಯವ್ರು ಇದ್ದಾರೆ ಕರ್ಕೊಂಬರೋಕ್ಕೆ. ಇವ್ನು ಯಾರೇ ಕರ್ಕೊಂಬರೋಕ್ಕೆ? Who is he? ಯಾರಿಲ್ಲ, ಖಾಲಿ ಪಲಾವು ಬೇಕಾಗಿಲ್ಲ ನಮಗೆ. ಅವ್ರ ಮನೆಯವ್ರು ಇದ್ದಾರೆ, ಅಭಿಮಾನಿಗಳು ನಾವಿದ್ದೀವಿ, ಅಭಿಮಾನಿಗಳ ಪರವಾಗಿ ಮಾತಾಡೋ ಅಂಥ ಇದು ತಾಕತ್ತು ಅವ್ನಿಗಿಲ್ಲ, ಆಯಿತಾ? ನಾವೇನು ಅವ್ನಿಗೆ ಹೇಳಿಲ್ಲ ನೀನು ಹೋಗಲ್ಲ ಇದ್ರಲ್ಲಿ ಕುಂತ್ಕೊ ಅಂದ್ಬಿಟ್ಟು. ನಾವು ಅದು ಕಾನೂನು ಏನಿದೆ ಅದ್ರ ಚೌಕಟ್ಟಲ್ಲಿ ನಡೀತಿದೆ, ಅಭಿಮಾನಿಗಳಿದ್ದಾರೆ, ಬರ್ತಾರೆ ಇವತ್ತಲ್ಲ ನಾಳೆ. ಇವ್ನು ಯಾರ್ರೀ? ಜಗದೀಶ್ ಯಾರ್ರೀ? ದರ್ಶನ್ ಕರ್ಕೊಂಬರಕ್ಕೆ ಇವ್ನು ಯಾರು? ಆಯಿತಾ? ಅವಶ್ಯಕತೆ ಇಲ್ಲ. ಈ ಥರ ಬೇಳೆ ಬೇಯಿಸ್ಕೊಂಡು ನೀನು ಬಿಗ್ ಬಾಸಲ್ಲಿ ನಿಜ ಚೆನ್ನಾಗಿರೋ ನೀನು ಬಂದಮೇಲೆ ನಾನು ಕರೆಕ್ಟ್ ಇರೋ ಪೊಲೀಸವ್ರ ಬಗ್ಗೆ, ಕಮಿಷನರ್ ಬಗ್ಗೆ, SPಗಳ ಬಗ್ಗೆ ತುಚ್ಛವಾಗಿ ಮಾತಾಡ್ತಿಯಲ್ಲ ನೀನು. ಇದೇ ನಿನ್ನ ಸಂಸ್ಕಾರ ನೀನು? ಇದೇ ನನ್ನ ನಯ ವಿನಯ ನೀನು? ನಿನ್ನ ನೋಡ್ಕೊಂಡು ನಾವೇನು ಕಲಿಬೇಕಾಗಿದೆ ಸಮಾಜ? ಫೇಸ್ಬುಕ್ಕಲ್ಲಿ ಬಂದಂಗೆ ಮಾತಾಡ್ತಿಯಲ್ಲ ನೀನು. ಕಾನೂನು ಎತ್ತಿಡಿಯೋರು, ಕಾನೂನನ್ನ ಕಾಪಾಡೋರು ಪೊಲೀಸವರು. ಪೊಲೀಸವ್ರ ಬಗ್ಗೆ ಮಾತಾಡಕ್ಕೆ ನಿನಗೇನೋ ನೈತಿಕತೆ ಇದೆ? ಪೊಲೀಸವ್ರು ಇಲ್ಲಾಂದರೆ ಆಗತ್ತೇನೋ? ಸುಧಾರಣೆ ಮಾಡ್ತೇನೋ ನೀನು? ಲಾ ಆ್ಯಂಡ್ ಆರ್ಡರ್ ನೀನು? ಗಡಿ ಆಚೆ ಗಡಿ ಕಾಪಾಡೋ ಇವನೇನು ಯಾರೋ ಇರ್ತಾರೆ ಇವರು ನಮ್ಮ ಆರ್ಮಿಯವರು, ಯೋಧರು, ಅವ್ರ ಬಗ್ಗೆ ಮಾತಾಡೋ ಅರ್ಹತೆನೇ ಯಾರಿಗಿಲ್ಲ. ಪೊಲೀಸವ್ರ ಬಗ್ಗೆ ಯಾರ ಮಾತಾಡೋ ಅರ್ಹತೆನೇ ಯಾರಿಗಿಲ್ಲ.
ಬ್ರೋ, ಈಗ ಬಿಗ್ ಬಾಸ್ ಅವರು TR
ಅಲ್ಲಿ ಬಿಗ್ ಬಾಸಲ್ಲಿ ಸೆಲೆಕ್ಷನ್ ಮಾಡೋದು ಯಾರೋ ಯಾರೋ ಸುದೀಪಣ್ಣ ಮಾಡಲ್ಲ, ಸುದೀಪಣ್ಣ ಅದಕ್ಕೆ ತಲೆ ಹಾಕಲ್ಲ ಅಂತ ಅವತ್ತೇ ಹೇಳಿದ್ದಾರೆ. ಇವ್ರುಗಳು ನೋಡ್ತಾರೆ ಕರ್ನಾಟಕದಲ್ಲಿ ಯಾರು ಅವ್ನು ಬೈಕೊಂಡು ಇವ್ನು ಬೈಕೊಂಡು ಯಾರು ತಿಗ್ಲಾಡ್ತಾನೋ ಅಂಥವ್ನು ಕರ್ಕೊಂಬಂದು ಒಳಗೆ ಬಿಟ್ಕೊತಾರೆ. ಮಾನಸಿಕ ಅಸ್ವಸ್ಥ ಸ್ವಲ್ಪ ಕೆಲವರು ಒಳಗಡೆನೇ ಇದ್ದಾನೆ, ನಿಮ್ಗೆ TRP ಎದೊಳೋದು. ಅವ್ರು ಇವ್ನು ಬೈ ಇವ್ರು ಅವ್ರಿಗೆ ಬೈ ಅಂತ ಎದೊಳ್ಬೇಕಲ್ಲ, ಬೂಮ್ ಆಗಕ್ಕೆ ಬೇಕು, ಜನ ನೋಡಬೇಕಲ್ಲ. ಜಗದೀಶ್ ಏನೋ ಅಂದ, ಅದಕ್ಕೆ ಅವ್ರು ಏನೋ ಒಂದು ಏನ್ರು ಅಂದ್ಬಿಟ್ಟು ಅದು ಜನ ಕ್ರಿಯೇಟ್ ಮಾಡಬೇಕಲ್ಲ, ಬಿಗ್ ಬಾಸ್ ನೋಡಲಿ ಅಂದ್ಬಿಟ್ಟು ಅರ್ಧ ತಿಕ್ಲು ಅರ್ಧ ಪುಕ್ಲು ಇಂಥವನ್ನೆಲ್ಲ ಹಾಕ್ತಾರೆ ಅವ್ರ ಒಳಗಡೆ. ಹಾಕಿದಾಗ ಸ್ವಲ್ಪ TRP ಎದ್ದೊಳ್ತಾರೆ. ಅದಕ್ಕೋಸ್ಕರ ಬೇಳೆ ಬೇಯಿಸ್ಕೊಳಕ್ಕೆ ಜಗದೀಶ್ ಅವ್ನ ಹಾಕ್ಕೊಂಡವ್ರೆ, ಹಾಕ್ಕೊಂಡೋಗ್ಲಿ. ಹಂಗಾರೆ ಬಡವ್ರಿಗೆ ನ್ಯಾಯ ಇಲ್ವಾ?
ಅಲ್ಲ
ಬಡಬಗ್ರಿಗಿಲ್ಲ ನ್ಯಾಯ ನೀತಿ ಧರ್ಮದಲ್ಲಿ ಜೀವನ ಮಾಡ್ತಾರಂತ ಒಳಗಡೆ ಹೋಗಕ್ಕೆ ಅರ್ಹತೆ ಇಲ್ವಾ? ಯಾವ ರೈತನ ಮಗನ ಒಳಗಡೆ ಹೋಗೋಣೆ? ಯಾವ ಕನ್ನಡ ಪರ ಹೋರಾಟಗಾರರು ಈ ನಾಡಿನಾದ್ಯಂತ ಎಷ್ಟೋ ಹೋರಾಟಗಳು ಮಾಡಿ ಕೇಸ್ಗಳು ಹಾಕ್ಕೊಂಡಿದ್ದೀವಲ್ಲ ನಾವು, ನಮ್ಮಂಥ ಹೋರಾಟಗಾರರು ಯಾರು ಇವ್ರ ಕಣ್ಣಿಗೆ ಕಾಣಿಸಲ್ವಾ? ಹಂಗಂದ್ರೆ ಇವರು ಅವನನ್ನು ಬೈಕೊಂಡು ಕೆಟ್ಟ ಮಾತು ಬೈಕೊಂಡು ಆ ಜೈಲಿಗೆ ಹೋದವ್ರು ಒಳಗಡೆ ಹೋಗಿ ಅವರು ತಾಕತ್ತು ಪ್ರದರ್ಶನ ಮಾಡ್ತಾರಲ್ಲ, ಹಂಗಂದ್ರೆ ಯಾರು ಮಾನಸ್ಥರಿಗೆ ಅದು ಆಗಲ್ವಾ? ಇವ್ರು ಆಯ್ತು ಇವಾಗ ಬಿಗ್ ಬಾಸ್ ಆಗ ಅವರಲ್ಲ, ಇವ್ರನ್ನೆಲ್ಲ ಒಳಗೆ ಬಿಟ್ಕೊಂಡವ್ರಲ್ಲ, ಏನು ಇವರಿಂದ ನಾವು ಕಲಿಯಂಥದ್ದು ಏನು?
ಸರ್, ಎಲ್ಲೋ ಬಿಗ್
ಬಿಗ್ ಬಾಸ್ ಒಳಗಡೆ ಇವ್ರು ಮಾಡ್ತಾರಲ್ಲ, ಇವ್ರು ಆಡೋ ಆಟ ನೋಡಿ ನಮ್ಗೆ ಏನು ಕಲಿಯೋದು? ರಾಜ್ಯದಲ್ಲಿ ಏನು ಉಪಯೋಗ ಇದೆ ಇವರು ನಡೆಸ್ತಾರಲ್ಲ ಇದನ್ನ ನೋಡೋಕ್ಕೆ? ಅಲೆಗೆ ಬೆಲೆ ಎಲ್ಲಿದೆ ಅಂದರೆ ಅಂಗನವಾಡಿ ಕಾರ್ಯಕರ್ತನ ಒಳಗೆ ಬಿಟ್ಟವ್ರಾ? ಇಲ್ಲ ಆಂಬುಲೆನ್ಸ್ ಓಡೋನ್ ಬಿಟ್ಟವ್ರಾ? ಇವನು ಆಟೋ ಓಡಿಸೋರು ಬಿಟ್ಟವ್ರಾ? ಕ್ಯಾಬ್ ಓಡಿಸೋರು ಬಿಟ್ಟವ್ರಾ? ಯಾರೋ ಸ್ಪೋರ್ಟ್ಸ್ ಮ್ಯಾನ್ ಬಿಟ್ಟವ್ರಾ? ಸ್ಟೇಟಲ್ಲಿ ಗೆದ್ದಿರೋನು, ನ್ಯಾಷನಲ್ ಲೆವೆಲ್ ಗೆದ್ದಿರೋನು, ಇಲ್ಲಾಂದರೆ ಯಾರನ್ನ ಒಳ್ಳೊಳ್ಳೆ ಇದು ಏನಪ್ಪ ಜನಪದ ಆಡೋರ್ನ ಯಾರನ್ನ ಒಳಗೆ ಬಿಟ್ಟಿದ್ದಾರ? ಯಾರೂ ಇಲ್ಲ. ಇವ್ರಿಗೆ ಯಾರಿಗೆ ತೆಗ್ದಂಗೆ ಅವರು ಅಂಥವ್ನ ಒಳಗೆ ಬಿಟ್ಟವ್ರೆ. ಸಮಾಜಕ್ಕೆ ಏನು ಕೊಡುಗೆ? ಸೀರಿಯಲ್ ನೋಡಿ ನೋಡಿ ಬೇಜಾರಿದೆ ನಮಗೆ. ಅದ್ರಲ್ಲಿ ಇವಾಗ ಎತ್ಕೊಂಬಂದು ಅಂಥವ್ರನ್ನ ಹಾಕ್ಕೊಂಡವ್ರು ನಮಗೆ ನೋಡೋಕ್ಕೆ ಬೇರೆ ಇದಿಲ್ವಾ? ಹೊಸಾರು ಕರ್ಕೊಂಬನ್ನಿ, ಬಡವ್ರು ನೋಡ್ಸಿ. ನಾನು ಬಡವ ಬಡವ, ನನ್ನ ರೈತನ ಮಗ ಅನ್ನೋ ಇಡೋದು ಬೇಕಲ್ಲ, ಸ್ಟೇಜ್ ಮೇಲೆ ಬುಲ್ಡೆ ಬಿಡೋದು ಬೇಡ. ನಿಜವಾದಂಥ ರೈತನ ಮಗನ ಅಲ್ಲಿ ಬಿಡ್ರಿ, ನಿಜವಾದಂಥ ಬಡವ್ರನ್ನ ಬಿಡ್ರಿ, ಗುಟ್ಲಾಗಿರೋನ್ ಕರ್ಕೊಂಡೋಗಿ ಬಿಡ್ರಿ. ಪೌರ ಕಾರ್ಮಿಕರನ್ನ ಅವ್ರು ಯಾರನ್ನ ಒಬ್ಬನ ಬಿಡಿ, ಗೆಲ್ಸ್ಕೊಂಬರ್ತೀವಿ ನಾವು. ನಮಗೂ ಒಂದು ಅವಾಗ ಬಿಗ್ ಬಾಸ್ಗೆ ಒಂದು ಗೌರವ ಬರುತ್ತೆ. ಇಲ್ಲ, ಬಿಗ್ ಬಾಸು ಬಡವ್ರ ಪರವಾಗಿದ್ದಾರೆ, ರೈತರ ಪರವಾಗಿದ್ದಾರೆ, ಕಾರ್ಮಿಕರ ಪರವಾಗಿದ್ದಾರೆ ಅಂದ್ರೆ ನಾವು ಓಟ್ ಹಾಕ್ತಾರೆ, ಎಲ್ಲರೂ ಬರಬೇಕು. ಬೇರೆ ಇವರು ಬೇರೆ ಫಿಲಮ್ ಆಗಿರೋ ಸೀರಿಯಲ್ ಆಗಿರೋರ್ನ ಹಾಕೊಂಡು ಹಾಕೊಂಡು ಮಾಡ್ತಾರೆ. ಬೇರೆಯವ್ರು ಯಾರು ಇದಿಲ್ವಾ? ಯಾರಿಗೂ ತಾಕತ್ತಿಲ್ವಾ? ಇಲ್ಲ ಕಳೆ ಇಲ್ಲ, ಇದು ಕೆಪಾಸಿಟಿ ಇಲ್ವಾ? ಎಲ್ಲರಿಗೂ ಇದೆ, ಇವ್ರು ಹುಡುಕ್ಬೇಕು. ಉತ್ತರ ಕರ್ನಾಟಕದಲ್ಲಿ ಎಷ್ಟು ಜನ ತೊಗೊಂಡಿದ್ದೀವ? ಬೇರೆ 17 ಜನ ಬೆಂಗಳೂರು ಸುತ್ತಮುತ್ತ ಇಲ್ಲಿರೋನ್ನೇ ತೊಗೊಂಬಿಟ್ಟಿದ್ದೀವ. ಯಾರೋ ಒಬ್ಬರನ್ನ ಇಬ್ಬರ ಕೊಟ್ಟಿರ್ಬೋದು, ಕಣ್ಣೊರ್ಸೋ ತಂತ್ರ ಇದಷ್ಟೇ. ಎಲ್ಲರಿಗೂ ಸಿಗಬೇಕು, ಎಲ್ಲರೂ ಸಿಗ್ದಾಗೇನೆ ಅದು ಮಾಡಿದಾಗ ಬಿಗ್ ಬಾಸ್ ಅನ್ನೋದಕ್ಕೆ ಒಂದು ಗತ್ತಿರ್ತೈತೆ. ಬೇಕಾಗಿರೋರು ಮಾತ್ರ ಹಾಕ್ಕೊಂಡಿದ್ದಾರೆ. ತೀರಾ ಅದರಲ್ಲಿ ಇನ್ನೊಂದು ತುಕಾಲಿ ಕೊಟ್ಟವ್ರು ಪರ್ಮಿಷನ್ ಒಂದ್ಸರಿ ಕೊಟ್ಟರು, ಒಳಗಡೆ ಹೋಗಿ ಬಂದ. ಅವ್ರ ಮಿಸ್ಸಸ್ ತೊಗೊಳಂಥದ್ದು ಏನಿದೆ? ಅವ್ರ ಮಿಸ್ಸಸ್ಗಿರೋ ಟ್ಯಾಲೆಂಟು ಇನ್ನು ಕರ್ನಾಟಕದಲ್ಲಿ ಯಾವ ಹೆಣ್ಮಕ್ಳು, ಮಹಿಳಾ ಹೆಣ್ಮಕ್ಳು ಇಲ್ಲೇ ಇಲ್ವಾ? ಮೋಸ ಅಲ್ವಾ ಇದು? ಕಣ್ಮುಂದೆ ಕಾಣಿಸ್ತವಲ್ಲ ಬಿಗ್ ಬಾಸಲ್ಲಿ. ಏನೋ ತುಕಾಲಿ ಒಬ್ಬ ಕೊಟ್ಟರು, ಆಯಿತು, ನಾನು ಬಡವ ಬಡವ ಅಂದ, ಸರಿ ಬಿಡ್ರಿ. ಇವಾಗ ಅವ್ನು ಲೈಮ್ ಲೈಟಿಗೆ ಬಂದು ಅವ್ನಿಗೊಂದು ಜೀವನ ಕಟ್ಕೊಟ್ಟಿದ್ದೇವಲ್ಲ ಬಿಗ್ ಬಾಸ್ ಅವರು. ಇವಾಗ ಅವ್ರ ಮಿಸ್ಸಸ್ನ ಕಟ್ಸ್ಕೊಳೋಂಥದ್ದು ಏನಿದೆ? ಹಂಗಂದ್ರೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ ಇರೋರು ನಿಮ್ಮ ಮಾತ್ರ ಒಳಗೆ ಹಾಕ್ಕೊಬೇಕಾ? ಮತ್ತೇನಕ್ಕೆ ಬಿಗ್ ಬಾಸ್ ಅಂತ ಇಕ್ಕೊಂತೀವ? ಕಲರ್ಸ್ ಕನ್ನಡ ಬಿಗ್ ಬಾಸ್ ಅಂತ ಹಾಕ್ಕೊಂಬಿಡ್ರಿ, ಬೇರೆ ಯಾರಿಗೂ ಬಿಡಬೇಡ್ರಿ. ಬೇರೆ ಯಾರು ಅವ್ರದ್ದು ತಾಕತ್ತು ಪ್ರದರ್ಶನ ಮಾಡೋದು, ಅವ್ರ ವಿದ್ಯೆ ಟ್ಯಾಲೆಂಟು ಯಾರೂ ಪ್ರದರ್ಶನ ಮಾಡೋದು ಬೇಡ. ಅವ್ರ ತುಕಾಲಿ ಕೊಟ್ಟರೆ ನೆಕ್ಸ್ಟ್ ಅವ್ರು ಇವ್ರು ಕೊಡ್ರಿ, ಬೇರೆ ಅಲ್ಲಲ್ಲೇ ಕೊಟ್ಕೊಂಡು ನೀವು ಬರೋ ವರ್ಷಕ್ಕೆ ಅವ್ರವ್ರನ್ನೇ ಕೊಟ್ಕೊಂಡಿದ್ದು ಬಿಡ್ರಿ. ನೆಕ್ಸ್ಟ್ ಇಂದ ಸುದೀಪಣ್ಣವರು ತಲೆ ಹಾಕಬೇಕು, ಕ್ಯಾಂಡಿಡೇಟ್ ಎಂತಂಥವ್ರು ಹಾಕ್ಕೊಂತಾರೆ ಅಂದ್ಬಿಟ್ಟು ಅಂತ ಹಾಕ್ಕೊಂಡು ಎಲ್ಲರಿಗೂ ಒಂದು ಮಾನ್ಯತೆ ಕೊಟ್ಟು ಪ್ರತಿಯೊಬ್ಬರು ಕೊಟ್ಟರೆ ಅದಕ್ಕೊಂದು ಬೆಲೆ. ಬೇರೆ ಅವ್ರವರೇ ಮಾಡ್ಕೊಂಡು ಈ ಥರ ಮಾಡೋದ್ರಿಂದ ಬಿಗ್ ಬಾಸ್ ಬಿಗ್ ಬಾಸ್ ಆಗಲ್ಲ, ಅದು ವೈಯಕ್ತಿಕ ಕಾರ್ಯಕ್ರಮ ಆಗುತ್ತೆ ಹೊರತು ಇಡೀ ನಾಡು ಮೆಚ್ಚುವಂಥ ಕಾರ್ಯಕ್ರಮ ಕೊಡಬೇಕು ಅವರು.